ಇಷ್ಟು ದಿನ ಆಟೋ ಕ್ಯಾಬ್ನವರಿಗೂ rapido ಬೈಕ್ ಟ್ಯಾಕ್ಸಿನವರಿಗೂ ಜಟಾಪಟಿ ನಡೀತಾನೆ ಬಂತು. ಕಡೆಗೂ ಹೈಕೋರ್ಟ್ ಇದ್ರ ಬಗ್ಗೆ ಒಂದು ತೀರ್ಪನ್ನ ಕೊಟ್ಟಿದೆ. ಅದೇನಪ್ಪಾ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರವು ಮೋಟಾರು ವಾಹನ ಕಾಯ್ದೆಯ 93 ಸೆಕ್ಷನ್ ಅಡಿಯಲ್ಲಿ ಹೊಸ ನಿಯಮಗಳು, ಮಾರ್ಗಸೂಚಿಗಳನ್ನ ಹೊರಡಿಸುವ ತನಕ ಈ ಯಾವುದೇ ಬೈಕ್ ಟ್ಯಾಕ್ಸಿ ಕಂಪನಿಗಳು ಕಾರ್ಯನಿರ್ವಹಿಸುವಂತಿಲ್ಲ. ಸೊ ಇನ್ನು 6 ವಾರದೊಳಗೆ ಈ ಕಂಪನಿಗಳು ಸಂಪೂರ್ಣವಾಗಿ ಸ್ಥಗಿತಗೊಳ್ಳುವಂತೆ ನೋಡ್ಕೋಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಾರಿಗೆ ಇಲಾಖೆಗೆ ಕೋರ್ಟ್ ತಿಳಿಸಿದೆ.
ಖತಮ್.
ಹಾಗೆ ಈ ವಿಚಾರವಾಗಿ ಸರ್ಕಾರದಿಂದ ಸರಿಯಾದ ಮಾರ್ಗಸೂಚಿ ಬರೋ ತನಕ RTO ಡಿಪಾರ್ಟ್ಮೆಂಟ್ನವರು ಬೈಕ್ಗಳಿಗೆ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಲೈಸೆನ್ಸ್ ಅಥವಾ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಕೊಡೋದಾಗ್ಲಿ ಮಾಡೋ ಹಂಗಿಲ್ಲ ಅಂತ ಕೋರ್ಟ್ ಹೇಳಿದೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹಂಗಂದ್ರೆ ಇನ್ಮೇಲೆ ಕಂಪ್ಲೀಟ್ ಆಗಿ ಬೈಕ್ ಟ್ಯಾಕ್ಸಿ ಸರ್ವಿಸ್ ಇರೋದೇ ಇಲ್ವಾ? ಈ rapido ಉಬರ್ ಇಲ್ಲ ಅಂದ್ರೆ ಪಾಪ ಯುವಕರು ಹೊಟ್ಟೆಪಾಡ್ ಹೆಂಗ್ ನಡೀಬೇಕು? ಎಷ್ಟೊಂದ್ ಜನ ನಿರುದ್ಯೋಗಿಗಳು ಬೈಕ್ ಟ್ಯಾಕ್ಸಿ ಅನ್ನೋದನ್ನ ಜೀವನಕ್ಕೆ ಆಧಾರ ಮಾಡ್ಕೊಂಡಿದ್ರು. ಈಗ ಅವ್ರ ಕತೆ ಎಲ್ಲ ಏನಾಗ್ಬೇಕು ಅಂತ ಕೆಲವರು ಕೇಳ್ಬೋದು. ಆಕ್ಚುಲಿ ಇಲ್ಲಿ ಹೈಕೋರ್ಟ್ ಈ ಕಂಪನಿಗಳಿಗೆ ಹೇಗೆ ಸರ್ವಿಸ್ ಅನ್ನ ನಿಲ್ಲಿಸ್ಲಿಕ್ಕೆ ಕಾಲಾವಕಾಶ ಕೊಟ್ಟಿದ್ಯೋ ಹಂಗೆ ಸರ್ಕಾರಕ್ಕೂ ಆದಷ್ಟು ಬೇಗ ಮಾರ್ಗಸೂಚಿಗಳನ್ನ ಹೊರಡಿಸಿ ಅಂತ ಹೇಳಿದೆ. ಹಾಗೇನೆ ಗಡುವು ಕೊಟ್ಟಿರೋ ದಿನಾಂಕದ ತನಕ ಕಂಪನಿಗಳ ಮೇಲೆ ಅಥವಾ ಬೈಕ್ ಟ್ಯಾಕ್ಸಿ ಚಾಲಕರ ಮೇಲೆ ಯಾವುದೇ ರೀತಿ ಅಡ್ವರ್ಸ್ ಆಕ್ಷನ್ ತಗೊಳ್ಳೋ ಹಂಗಿಲ್ಲ ಅಂತ RTOಗೆ ತಿಳಿಸಿದ್ದಾರೆ. ಹಂಗಾಗಿ ದಯವಿಟ್ಟು ಕ್ಯಾಬ್ನವರು, ಆಟೋದವರು ತಾಳ್ಮೆಯಿಂದ ವರ್ತಿಸ್ಬೇಕು. ಕೊಟ್ಟಿರೋ ಟೈಮ್ ಮುಗಿಯೋದ್ರೊಳಗೆ ಬೈಕ್ ಟ್ಯಾಕ್ಸಿ ಹುಡುಗರನ್ನ ಹಿಡಿದು ಹೊಡೆಯೋದು, ಹೆದರ್ಸೋದು, ಬೆದರಿಸೋದು ಮಾಡಬೇಡಿ. ಆ ಕೊಟ್ಟಿರೋ ಡೇಟ್ ಮುಗಿದ ಮೇಲೂ ಯಾರಾದ್ರೂ ಇನ್ನೂ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದಾರೆ ಅಂದ್ರೆ ಆಗ ಕಾನೂನು ಕ್ರಮ ಏನ್ ತಗೋಬೋದೋ ತಗೊಳ್ಳಿ.
ಅಂಡರ್ಸ್ಟ್ಯಾಂಡ್?
ನಮ್ಮ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಆರಂಭ ಆಗಿದ್ದು 2016ರಲ್ಲಿ. ಆದ್ರೆ ಈ ವಿಚಾರವಾಗಿ ಆಟೋ, ಕ್ಯಾಬು, ಬೈಕ್ ಟ್ಯಾಕ್ಸಿನವರುಗಳ ನಡುವೆ ಜಟಾಪಟಿ ಶುರುವಾಗಿದ್ದು 2019ರಲ್ಲಿ. ಸೊ ಬರೋಬ್ಬರಿ 5-6 ವರ್ಷಗಳಿಂದ ಹಗ್ಗ ಜಗ್ಗಾಟ ನಡ್ಕೊಂಡ್ ಬರ್ತಾನೆ ಇದೆ. ಒಂದ್ಸಲ ಈ ಬೈಕ್ ಟ್ಯಾಕ್ಸಿ ಸರ್ವಿಸ್ ನಿಲ್ಲಿಸಬೇಕು ಅಂತ ನಮ್ಮ ಸರ್ಕಾರ ಆದೇಶ ಮಾಡಿತ್ತು. ಆಮೇಲೆ ಗಾಡಿಗಳನ್ನ RTOದವರು ಸೀಸ್ ಮಾಡ್ತಿದ್ದಾರೆ ಅನ್ನೋ ನ್ಯೂಸ್ಗಳು ಹರಿದಾಡಿತ್ತು. ಅದಾದ್ಮೇಲೆ ಈ ಬೈಕ್ ಟ್ಯಾಕ್ಸಿ ಕಂಪನಿಗಳು ಕೋರ್ಟ್ ನಿಂದ ಸ್ಟೇ ತಗೊಂಡ್ಬಂದ್ರು. ಸೊ ಕೋರ್ಟ್ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಆಟೋದವರು, ಕ್ಯಾಬ್ನವರು ತೊಂದರೆ ಕೊಡೋ ಹಂಗಿಲ್ಲ, ಮುಂದಿನ ಆದೇಶದವರೆಗೆ ಇದು ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ಲಿ ಅಂತ ಹೇಳಿತ್ತು. ಇದ್ರ ಮಧ್ಯಾಹ್ನ ಆಟೋದವರು ಅಲ್ಲಲ್ಲಿ ಬೈಕ್ ಟ್ಯಾಕ್ಸಿಗಳ ಮೇಲೆ ಹಲ್ಲೆ ಮಾಡೋದು, ಅವರನ್ನ ಹೊಡೆಯೋದು, ಹೆದರಿಸೋದು ಮಾಡ್ತಾನೆ ಇದ್ರು. ಲಿಟ್ರಲಿ ಆಟೋ, ಕ್ಯಾಬ್ನವರು ಹಾಗೂ ಬೈಕ್ ಟ್ಯಾಕ್ಸಿನವರು ಒಂಥರ ಬದ್ಧ ವೈರಿಗಳ ತರ ಆಗೋಗಿದ್ದಾರೆ. ಕಾನೂನಾತ್ಮಕವಾಗಿ ನೋಡಿದಾಗ ಇವ್ರು ಕೇಳೋದು ಸರಿ ಇದ್ರುವೆ, ಮಾನವೀಯತೆ ದೃಷ್ಟಿಲಿ ನೋಡಿದಾಗ ಇವ್ರು ಕೇಳೋದು ಸರಿ ಅನ್ಸುತ್ತೆ. ಅಂಡ್ ಜನಗಳು ಕೂಡ ಅತಿ ಹೆಚ್ಚು ಬೈಕ್ ಟ್ಯಾಕ್ಸಿಗೆ ಸಪೋರ್ಟ್ ಮಾಡ್ತಿದ್ರು. ಮಾಡ್ದೆ ಇನ್ನೇನ್ ಮಾಡ್ತಾರೆ, ತಮಗ್ ಯಾವ್ದು ಕಡಿಮೆ ದರದಲ್ಲಿ ಸಿಗುತ್ತೋ, ಯಾವ್ದ್ರಲ್ಲಿ ಟೈಮ್ ಸೇವ್ ಆಗುತ್ತೋ ಅದನ್ ತಾನೇ ಇಷ್ಟಪಡ್ತಾರೆ.
ಕರೆಕ್ಟ್.
ಅಲ್ಟಿಮೇಟ್ಲಿ ಇಲ್ಲಿ ನಡೆಯೋದು ಕಾನೂನು. ಸೊ ಕಾನೂನಿಗೆ ಎಲ್ರು ತಲೆ ಬಾಗ್ಲೇಬೇಕು.
ಓಕೆ.
ಬೈಕ್ ಟ್ಯಾಕ್ಸಿ ಕಾನ್ಸೆಪ್ಟ್ ಎಲ್ಲಾ ರಾಜ್ಯದಲ್ಲಿ ಶುರುವಾಗೋಕೆ ಕಾರಣ ಕೇಂದ್ರ ಸರ್ಕಾರ, Ministry of Road Transport and Highway. ಇವರು 2016ರಲ್ಲಿ ಒಂದು ಕಮಿಟಿ ರಚನೆ ಮಾಡಿ ಬೈಕ್ ಟ್ಯಾಕ್ಸಿ ಪಾಲಿಸಿ ಬಗ್ಗೆ ಒಂದಷ್ಟು ಸಲಹೆಗಳನ್ನ ಕೇಳ್ತಾರೆ. ಈ ಕಮಿಟಿ 2016ರಲ್ಲಿ ತಮ್ಮ ವರದಿನ ಸಲ್ಲಿಸ್ತಾರೆ. ಆ ವರದಿಯಲ್ಲಿ ಮುಖ್ಯವಾದ ಅಂಶಗಳೇನಂದ್ರೆ, ರಾಜ್ಯ ಸರ್ಕಾರಗಳು ಬೈಕ್ ಶೇರಿಂಗ್ ಹಾಗೂ ಇ ರಿಕ್ಷಾ ಸೇವೆಗಳಿಗೆ ಉತ್ತೇಜನ ಕೊಡಬೇಕು ಹಾಗೂ ಮೋಟಾರ್ ಸೈಕಲ್ಗಳಿಗೆ ಕಾಂಟ್ರಾಕ್ಟ್ ಕ್ಯಾರಿಯೇಜ್ ಪರ್ಮಿಷನ್ ಅಂದ್ರೆ ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಕೊಡಬೇಕು. ಇದ್ರ ಮೂಲಕ ಸಾರಿಗೆ ಇಲಾಖೆಯ ಸಾಮರ್ಥ್ಯ ಏನು ಅನ್ನೋ ಬಗ್ಗೆ ಅವೇರ್ನೆಸ್ ಹೆಚ್ಚಾಗಬೇಕು ಅಂತ ಹೇಳ್ತಾರೆ. ಇದರ ಆಧಾರದ ಮೇಲೇನೆ ಕೆಲವೊಂದು ಬೈಕ್ ಟ್ಯಾಕ್ಸಿ ಕಂಪನಿಗಳು 2016ರಲ್ಲಿ ಲೈಸೆನ್ಸ್ ಪಡ್ಕೊಂಡು ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ತಮ್ಮ ಸೇವೆಯನ್ನ ಆರಂಭ ಮಾಡ್ತಾರೆ.
ಈಗ ನಾನು ನಿನ್ನ ನಂಬ್ಕೊಂಡು ಟ್ರಾವೆಲ್ಸ್ನ ಶುರು ಮಾಡಿದ್ದೀನಿ.
ಇದಾದ ಮೇಲೆ ನಮ್ಮ ರಾಜ್ಯ ಸರ್ಕಾರ ಕೂಡ 2018ರಲ್ಲಿ ಒಂದು ಕಮಿಟಿ ರಚನೆ ಮಾಡಿ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ವರದಿ ಕೊಡಿ ಅಂತ ಹೇಳುತ್ತೆ. 2019ರಲ್ಲಿ ಈ ಕಮಿಟಿ ಒಂದು ವರದಿ ಕೊಡ್ತಾರೆ. ಈ ವರದಿ ಪ್ರಕಾರ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡೋದ್ರಿಂದ ಅಡ್ವಾಂಟೇಜಸ್ ಗಳು ಬಂದು ಕಡಿಮೆ ಬೆಲೆ, ಕಡಿಮೆ ಸಮಯ ಹಾಗೂ ನಗರದ ಮೂಲೆ ಮೂಲೆಗೂ ಈ ಸರ್ವಿಸ್ ತಲುಪುತ್ತೆ ಅನ್ನೋದು. ಅದೇ ಈ ವರದಿ ಪ್ರಕಾರ ಡಿಸ್ಅಡ್ವಾಂಟೇಜಸ್ ಗಳು ಏನಂದ್ರೆ, ಬೈಕ್ ಟ್ಯಾಕ್ಸಿಗಳಿಂದ ಬೇರೆ ಎಲ್ಲಾ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಗಳಿಗೆ ಹೊಡೆತ ಬೀಳುತ್ತೆ, ಪಾರ್ಕಿಂಗ್ ಸಮಸ್ಯೆ ಆಗತ್ತೆ, ಒಂದು ವಾಹನದಲ್ಲಿ ಒಬ್ಬ ಪ್ರಯಾಣಿಕ ಮಾತ್ರ ಕೂರಬಹುದಾದ್ರಿಂದ ಅನಾವಶ್ಯಕವಾಗಿ ರಸ್ತೆಯಲ್ಲಿ ವೆಹಿಕಲ್ಗಳ ಓಡಾಟ, ಇದರಿಂದ ರಸ್ತೆಯಲ್ಲಿ ಅಡಚಣೆ ಉಂಟಾಗೋದು, ವಾಯು ಮಾಲಿನ್ಯ ಹೆಚ್ಚಾಗೋದು. ಇದಲ್ಲದೆ ಬೈಕ್ ಟ್ಯಾಕ್ಸಿನಲ್ಲಿ ಸುರಕ್ಷತೆ ಹಾಗೂ ಭದ್ರತೆ ಇಲ್ಲ ಅಂತ ಹೇಳ್ತಾರೆ. ಫೈನಲ್ ಆಗಿ ಈ ಕಮಿಟಿಯ ಸಾರಾಂಶ ಏನಾಗಿರುತ್ತೆ ಅಂದ್ರೆ, ಬೈಕ್ ಟ್ಯಾಕ್ಸಿ ಸರ್ವಿಸಿನ ಅವಶ್ಯಕತೆ ಬೆಂಗಳೂರಂತ ನಗರಕ್ಕೆ ಇರೋದಿಲ್ಲ. ಈಗಾಗಲೇ ಅನೇಕ ರೀತಿಯ ಸಂಚಾರಿ ವ್ಯವಸ್ಥೆಗಳು ಇರೋದ್ರಿಂದ ಈ ಸೇವೆ ಇಲ್ಲಿಗೆ ಅನಾವಶ್ಯಕ. ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ. ಸೊ ಬೈಕ್ ಟ್ಯಾಕ್ಸಿಗಳಿಗೆ ಪರ್ಮಿಷನ್ ಕೊಡಬೇಡಿ ಹಾಗೂ ಈಗಾಗಲೇ ನಡೀತಾ ಇರೋ ಬೈಕ್ ಟ್ಯಾಕ್ಸಿ ಸೇವೆಗಳನ್ನ ಸ್ಥಗಿತಗೊಳಿಸಿ ಅಂತ ಹೇಳ್ತಾರೆ. ಇದಾದ್ಮೇಲೆ ನಮ್ಮ ರಾಜ್ಯ ಸರ್ಕಾರ ಇದೆಲ್ಲದಕ್ಕೂ ಒಂದು ಪರಿಹಾರ ಅನ್ನೋ ರೀತಿ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಸ್ಕೀಮ್ ಅನ್ನ 2021ರಲ್ಲಿ ಜಾರಿ ಮಾಡ್ತಾರೆ. ಬಟ್ ಈ ಸ್ಕೀಮ್ ಅನ್ವಯ ಆಗೋದು ಕೇವಲ ಎಲೆಕ್ಟ್ರಿಕ್ ಬೈಕ್ ಗಳಿಗೆ ಮಾತ್ರ. ಅಂದ್ರೆ ಈ ಬೈಕ್ ಗಳನ್ನ ಹೊರತುಪಡಿಸಿ ಬೇರೆ ಬೈಕ್ ಗಳಿಗೆ ಲೈಸೆನ್ಸ್ ಕೊಡೋದಿಲ್ಲ, ಬೇರೆ ಬೈಕ್ ಗಳನ್ನ ಟ್ಯಾಕ್ಸಿ ಸೇವೆಗೆ ಬಳಸುವಂತಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ತನಕ ಹೇಗೋ ತಮ್ಮ ಬೈಕ್ ಟ್ಯಾಕ್ಸಿ ಸೇವೆ ಮುಂದುವರ್ಸ್ಕೊಂಡ್ ಬಂದಿದ್ದ ಕಂಪನಿಗಳಿಗೆ ನಮ್ಮ ರಾಜ್ಯ ಸರ್ಕಾರದ ಈ ಟ್ಯಾಕ್ಸಿ ಸ್ಕೀಮ್ ತೊಡಕಾಗುತ್ತೆ. ನಮ್ಮ ರಾಜ್ಯ ಸರ್ಕಾರನೇ ಬೈಕ್ ಗಳನ್ನ ಟ್ಯಾಕ್ಸಿಗಳನ್ನಾಗಿ ಬಳಸೋ ಹಂಗಿಲ್ಲ ಅಂತ ಹೇಳ್ತಿದ್ರು ಅದ್ ಹೆಂಗೆ ಈ ಕಂಪನಿಗಳು ಇನ್ನೂ ಆಪರೇಟ್ ಮಾಡ್ತಿದ್ದಾರೆ ಅಂತ ರೊಚ್ಚಿಗೆದ್ದ ಆಟೋ ಹಾಗೂ ಕ್ಯಾಬ್ ಯೂನಿಯನ್ ಅವರು ಇದನ್ನ ಹಿಂಗೆ ಬಿಟ್ರೆ ಸರಿ ಹೋಗೋದಿಲ್ಲ, ನಾವೇ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಅಲ್ಲಲ್ಲಿ ಬೈಕ್ ಟ್ಯಾಕ್ಸಿಗಳನ್ನ ನಿಲ್ಸಿ ಹೆದರ್ಸೋದು, ಗಾಡಿಗಳನ್ನ ಹಿಡಿದು RTO ಒಪ್ಸೋದು, ಹುಡುಗರಿಗೆ ಭಯ ಹುಟ್ಸೋದು, ಈ ರೀತಿ ಮಾಡೋಕ್ ಶುರು ಮಾಡಿದ್ರು. ಯಾವಾಗ ಈ ರೀತಿ ಜಗಳಗಳು ಹೆಚ್ಚಾದ್ವೋ, ದಿನ ಈ ರೀತಿ ನ್ಯೂಸ್ಗಳು ಬರೋಕ್ ಶುರುವಾದ್ವೋ, ಯಾವಾಗ ಜನ ಸರ್ಕಾರಕ್ಕೆ ಉಗ್ಯೋಗ್ ಶುರು ಮಾಡಿದ್ರು, ಆಗ ನಮ್ಮ ರಾಜ್ಯ ಸರ್ಕಾರ ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಅವಕಾಶ ಕೊಟ್ಟಿರೋದಕ್ಕೆ ಅಲ್ವೇ ಕೆಲವರು ಈ ಸ್ಕೀಮ್ ಅನ್ನ ದುರುಪಯೋಗ ಪಡಿಸ್ಕೊಂಡು ಎಲ್ಲಾ ಬೈಕ್ ಗಳನ್ನು ಟ್ಯಾಕ್ಸಿಗೆ ಬಳಸ್ತಾ ಇರೋದು. ಸೊ ಇನ್ಮೇಲೆ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳು ಕೂಡ ಇರೋ ಹಂಗಿಲ್ಲ ಅಂತ ಹೇಳಿ ಕಳೆದ ವರ್ಷ ಈ ಬೈಕ್ ಟ್ಯಾಕ್ಸಿ ಸ್ಕೀಮ್ ಅನ್ನ ರದ್ದು ಮಾಡ್ಬಿಟ್ರು.
ಈ ರೀತಿ ಆಗಿರೋದು ನಮ್ಮ ರಾಜ್ಯದಲ್ಲೇ ಮೊದಲೇನಲ್ಲ. 2022ರಲ್ಲಿ ಇದೇ ರೀತಿ ಮಹಾರಾಷ್ಟ್ರ ಸರ್ಕಾರ ಕೂಡ ಬೈಕ್ ಟ್ಯಾಕ್ಸಿಯನ್ನ ರದ್ದು ಮಾಡಿತ್ತು. ಅದಾದ್ಮೇಲೆ ರ್ಯಾಪಿಡೋನವರು ಬಾಂಬೆ ಹೈಕೋರ್ಟ್ ನಲ್ಲಿ ಈ ವಿಚಾರದ ಬಗ್ಗೆ ಅಪೀಲ್ ಹೋಗಿದ್ರು. ಆದ್ರೆ 2023ರಲ್ಲಿ ಬಾಂಬೆ ಹೈಕೋರ್ಟ್ ಇವರ ಅರ್ಜಿಯನ್ನ ವಜಾ ಮಾಡಿತ್ತು. ಕಾರಣ, ಯಾವುದೇ ಪ್ರಾಪರ್ ಲೈಸೆನ್ಸ್ ಇಲ್ಲದೆ ಬಿಳಿ ಬೋರ್ಡ್ ವಾಹನವನ್ನ ಟ್ಯಾಕ್ಸಿಯಾಗಿ ಬಳಸೋದು ನಿಷಿದ್ಧ, ಇದಕ್ಕೆ ಆ ರಾಜ್ಯದ ಮೋಟಾರು ವಾಹನ ಕಾಯ್ದೆ ಒಪ್ಪೋದಿಲ್ಲ ಅಂತ. ನಂತರ ಅದೇ ವರ್ಷ ಮಹಾರಾಷ್ಟ್ರ ಸರ್ಕಾರ ಈ ವಿಚಾರದ ಬಗ್ಗೆ ಒಂದು ವರದಿ ಕೊಡಿ ಅಂತ ಒಂದು ಕಮಿಟಿಯನ್ನ ರಚನೆ ಮಾಡಿತ್ತು. ಆದ್ರೆ ಅಲ್ಲಿಯ ಆಟೋ ಹಾಗೂ ಕಾರ್ ಟ್ಯಾಕ್ಸಿ ಯೂನಿಯನ್ಗಳಿಂದ ಈ ವಿಚಾರದ ಬಗ್ಗೆ ತುಂಬಾನೇ ಆಕ್ರೋಶ, ವಿರೋಧ ವ್ಯಕ್ತ ಆಗಿತ್ತು. ಅದ್ ಹೇಗೆ ವೈಟ್ ಬೋರ್ಡ್ ವಾಹನಗಳಿಗೆ ಟ್ಯಾಕ್ಸಿ ಸೇವೆ ಪರ್ಮಿಷನ್ ಕೊಡ್ತಿದ್ದೀರಾ, ನಮ್ಮ ವಾಹನಗಳಿಗೆ ಟ್ಯಾಕ್ಸ್ ಆಗಿರ್ಬೋದು, ಪರ್ಮಿಟ್ ಆಗಿರ್ಬೋದು, ಎಲ್ಲದಕ್ಕೂ ಅತಿಯಾದ ಹಣ ಇಸ್ಕೊಂತೀರಾ, ಇದ್ಯಾವುದು ಇವ್ರಿಗೆ ಅಪ್ಲಿಕೇಬಲ್ ಆಗಲ್ಲ, ಸೊ ನಾವ್ಯಾಕೆ ಇಷ್ಟು ಹೆಚ್ಚುವರಿ ಹಣ ಕಟ್ಟಬೇಕು, ಸಾಲದಕ್ಕೆ ಬೈಕ್ ಟ್ಯಾಕ್ಸಿಗಳಲ್ಲಿ ಯಾವುದೇ ರೀತಿ ಸೇಫ್ಟಿ ಇಲ್ಲ, ಪ್ಯಾಸೆಂಜರ್ಗಳಿಗೆ ಇನ್ಶೂರೆನ್ಸ್ ಇರೋದಿಲ್ಲ, ಇವರಿಂದ ಅನಾವಶ್ಯಕ ಪೊಲ್ಯೂಷನ್ ಹೆಚ್ಚಾಗ್ತಿದೆ ಅಂತ ವಿರೋಧ ಮಾಡಿದ್ರು. ಇಷ್ಟೆಲ್ಲ ವಿರೋಧದ ನಡುವೆ ಕೂಡ ಮಹಾರಾಷ್ಟ್ರ ಸರ್ಕಾರ ಬೈಕ್ ಟ್ಯಾಕ್ಸಿಗೆ ಮತ್ತೆ ಪರ್ಮಿಷನ್ ಕೊಟ್ಟಿದೆ. ಆದ್ರೆ ಸದ್ಯಕ್ಕೆ ಕೇವಲ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಹೈಕೋರ್ಟ್ ಕೂಡ ಬೈಕ್ ಟ್ಯಾಕ್ಸಿ ಸೇವೆಯನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬಿಡೋದು ಸರಿಯಲ್ಲ, ಟೆಕ್ನಾಲಜಿ ಮುಂದುವರೆದಂತೆ ಅಪ್ಡೇಟ್ ಆಗ್ತಾ ಹೋಗ್ಬೇಕು, ಸೊ ಈ ವಿಚಾರದಲ್ಲಿ ಸ್ವಲ್ಪ ಆಲೋಚನೆ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಸಲಹೆ ಕೊಟ್ಟಿದೆ. ಈಗ ನಮ್ಮ ರಾಜ್ಯ ಸರ್ಕಾರ ಬೈಕ್ ಟ್ಯಾಕ್ಸಿಗೆ ಮತ್ತೆ ಅವಕಾಶ ಕೊಡ್ತಾರಾ? ಒಂದ್ ವೇಳೆ ಕೊಟ್ರೆ ಮಹಾರಾಷ್ಟ್ರ ಸರ್ಕಾರದ ತರ ಕೇವಲ ಎಲೆಕ್ಟ್ರಿಕ್ ಬೈಕ್ ಗಳಿಗೆ ಅವಕಾಶ ಕೊಡ್ತಾರಾ ಅಥವಾ ಎಲ್ಲಾ ಬೈಕ್ ಗಳಿಗೂ ಕೊಡ್ತಾರಾ? ಪರ್ಮಿಷನ್ ಕೊಟ್ಟಲ್ಲಿ ಏನೆಲ್ಲ ಗೈಡ್ ಲೈನ್ಸ್ ತರಬಹುದು ಅಂಡ್ ಇದಕ್ಕೆಲ್ಲ ಕಂಪನಿಗಳು ಒಪ್ಪಿಗೆ ನೀಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಇನ್ನು ಕೆಲವರ ಪ್ರಶ್ನೆ ಏನಂದ್ರೆ, ಕೇಂದ್ರ ಸರ್ಕಾರನೇ ಬೈಕ್ ಟ್ಯಾಕ್ಸಿಗಳ ಬಗ್ಗೆ ಅತಿಯಾದ ಆಸಕ್ತಿ ತೋರಿಸ್ತಿದ್ರು, ಬೈಕ್ ಟ್ಯಾಕ್ಸಿಗಳಿಗೆ ಅವಕಾಶ ಮಾಡ್ಕೊಡಿ ಅಂತ ರಾಜ್ಯ ಸರ್ಕಾರಗಳಿಗೆ ಹೇಳಿದ್ರು ಕೂಡ ನಮ್ಮ ರಾಜ್ಯ ಸರ್ಕಾರ ಯಾಕೆ ಇದನ್ನ ತಿರಸ್ಕರಿಸ್ತಿದೆ, ಯಾಕೆ ಇದನ್ನ ಪರಿಗಣಿಸ್ತಾ ಇಲ್ಲ ಅನ್ನೋದು. ಇಲ್ಲಿ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಸಲಹೆ ಕೊಡ್ಬೋದೇ ವಿನಃ ಟ್ರಾನ್ಸ್ಪೋರ್ಟ್ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಡಿಸಿಷನ್ ಅಲ್ಟಿಮೇಟ್ ಆಗಿರುತ್ತೆ.
ಹಂಗಂತೀಯ?
ಇದನ್ನ ಬಿಟ್ಟು ಈ ಕಂಪನಿಗಳಿಗೆ ಇನ್ನೊಂದು ಅವಕಾಶ ಇದೆ. ಅದೇನಂದ್ರೆ ಹೈಕೋರ್ಟ್ ಕೊಟ್ಟಿರೋ ಆದೇಶವನ್ನ ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸಬಹುದು. ನಿಮಗ್ ಗೊತ್ತಿರುತ್ತೆ, ಎಷ್ಟೋ ಕೇಸ್ಗಳಲ್ಲಿ ಹೈಕೋರ್ಟ್ ಕೊಟ್ಟಂತ ತೀರ್ಪುಗಳನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿ ಅಲ್ಲಿ ತೀರ್ಪು ಉಲ್ಟಾ ಆಗಿರೋ ಉದಾಹರಣೆಗಳಿದಾವೆ. ಸೊ ಈ ಕಂಪನಿಗಳು ಇಂಥದ್ದೇನಾದ್ರೂ ಮಾಡೋ ಪ್ರಯತ್ನ ಮಾಡ್ತಾರಾ, ಕಾದ್ ನೋಡ್ಬೇಕು. ಒಟ್ನಲ್ಲಿ ಆಟೋದವರು, ಕ್ಯಾಬ್ನವರು ಹಾಗೂ ಬೈಕ್ ಟ್ಯಾಕ್ಸಿಗಳು ಈ ಎಲ್ರನ್ನೂ ತಲೆಯಲ್ಲಿ ಇಟ್ಕೊಂಡು ಎಲ್ರಿಗೂ ನ್ಯಾಯ ಸಲ್ಲೋ ರೀತಿ, ಎಲ್ರ ಜೀವನಕ್ಕೂ ಒಳ್ಳೇದಾಗೋ ರೀತಿ ನಮ್ಮ ರಾಜ್ಯ ಸರ್ಕಾರ ಒಂದು ಪರಿಹಾರ ಕಂಡುಹಿಡಿಬೇಕಾಗಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾವ ಸೇವೆ ಉತ್ತಮ ಅಂಡ್ ಸರ್ಕಾರ ಏನೆಲ್ಲ ಚೇಂಜಸ್ ಅನ್ನ ತರಬಹುದು ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.